ಹೂ ಬಿಡುವಂತಹ ಸಮಯದಲ್ಲಿ ನಾನು ಸ್ಪ್ರೇ ಮಾಡಿದ್ದೀನಿ. ನಮಗೀಗ ಕೀಟಗಳ ಬಾಧೆ ಎಲ್ಲ ಕಡಿಮೆ ಆಗಿದೆ.
ವಿಶೇಷವಾದ ಒಂದು ಪ್ರಾಡಕ್ಟ್ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಇದನ್ನು ಉಪಯೋಗಿಸೋದ್ರಿಂದ ಒಳ್ಳೆಯ ಆದಾಯ ಬರುತ್ತೆ, ಒಳ್ಳೆಯ ಇಳುವರಿ ಬರುತ್ತೆ.
ಮುಂಚೆ ಎಲ್ಲ ಒಂದೊಂದು ಕೀಟಕ್ಕೂ ಒಂದೊಂದು ಥರ ಔಷಧಿ ಸ್ಪ್ರೇ ಮಾಡಬೇಕಾಗಿತ್ತು, ಭಾಳ ಸಮಯ ವ್ಯರ್ಥ ಆಗ್ತಾಯಿತ್ತು. ಈಗ ನಾವು ಎಲ್ಲ ಕೀಟಗಳಿಗೂ ಒಂದೇ ಔಷಧಿ ಸ್ಪ್ರೇ ಮಾಡ್ತಾಯಿದ್ವಿ. ಇದು ಒಂದು ಎಕರೆಗೆ ನಾಲ್ಕುನೂರು ಎಮ್ ಎಲ್ ಸ್ಪ್ರೇ ಮಾಡಿದ್ದೀವಿ. ಭಾಳ ಚೆನ್ನಾಗಿ ಕೆಲಸ ಮಾಡಿದೆ. ಎಲ್ಲ ಹುಳುಗಳೆಲ್ಲ ಕ್ಲೀನಾಗಿ ಸತ್ತು ಹೋಗಿದ್ದಾವೆ. ಭಾಳ ಬೇಗನೆ ರಿಸಲ್ಟ್ ನೋಡಿದ್ದೀವಿ.
ನಮ್ಮ ಭಾರತ ದೇಶದಲ್ಲಿ ಮೊಟ್ಟ ಮೊದಲಿಗೆ ಬಂದಿರತಕ್ಕಂಥ ಔಷಧಿ ರಾಶಿನ್ ಬನ್. ರಾಶಿನ್ ಬನ್ ಇದು ಎಂಥ ಕೀಟಗಳನ್ನು ಹೊಡೆದು ಓಡಿಸೋ ತಾಕತ್ತು ಇದರಲ್ಲಿದೆ. ಈ ರಾಶಿನ್ ಬನ್ನನ್ನು ಯಾವಾಗ ಹೊಡಿತಾರೆ ಅಂದರೆ ಈ ಥರ ಹೂ ಬಿಡುವ ಸಮಯದಲ್ಲಿ ಹೊಡಿತಾರೆ. ಇದು ರೈತರೆಲ್ಲ ಉಪಯೋಗ ಮಾಡ್ಕೊಂಡ್ಮೇಲೆ, ಇದರ ಇಳುವರಿ ಪಡೆದ ಮೇಲೆ ಒಬ್ಬರ ಬಾಯಿಯಿಂದ ಇನ್ನೊಬ್ಬರ ಬಾಯಿಗೆ ಹೋಗಿ ಇದರ ಮಾರ್ಕೆಟಿಂಗ್ ಹೆಚ್ಚಾಗಿದೆ. ರಾಶಿನ್ ಬನ್ ಯೂಸ್ ಮಾಡಿದ ಮೇಲೆ ಗಿಡ ನೋಡಿ ಎಷ್ಟು ಸೊಗಸಾಗಿ ಬೆಳೆದಿದೆ. ಕಮ್ಮಿ ಸಮಯ, ಕಮ್ಮಿ ಖರ್ಚಲ್ಲಿ ಒಳ್ಳೆಯ ಇಳುವರಿನ ನೀವು ಪಡಿಬೋದು ಅಂಥ ಒಳ್ಳೆಯ ಪ್ರಾಡಕ್ಟ್ ಇದಾಗಿದೆ. ನಮಸ್ಕಾರ, ನನ್ನ ಹೆಸರು ಪ್ರವೀಣ್ ಅಂತ ಹೇಳಿ ನಾನು ಕೃಷಿ ಬೆಳಕು ಚಾನಲಿಂದ ಬಂದಿದ್ದೀನಿ. ಇವತ್ತು ವಿಶೇಷವಾದ ಒಂದು ಪ್ರಾಡಕ್ಟ್ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ನಮ್ಮ ರೈತರು ಇವತ್ತು ಸಾಕಷ್ಟು ವಾಣಿಜ್ಯ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾದ ಬೆಳೆ ಅಂದರೆ ಮೆಣಸಿನ್ಕಾಯಿ. ಮೆಣಸಿನ್ಕಾಯಿಗೆ ಸುಮಾರು ಕೀಟಗಳ ಬಾಧೆ ಬರುತ್ತೆ. ಈ ಕೀಟಗಳ ಬಾಧೆಗೋಸ್ಕರ ನಮ್ಮ ಭಾರತ ದೇಶದಲ್ಲಿ ಮೊಟ್ಟ ಮೊದಲಿಗೆ ಬಂದಿರತಕ್ಕಂಥ ಔಷಧಿ ರಾಶಿನ್ ಬನ್. ಈ ಕೀಟ ಬಾಧೆಗಳನ್ನು ವೈಜ್ಞಾನಿಕವಾಗಿ ಹೋಗಲಾಡಿಸಿದರೆ ಒಳ್ಳೆಯ ಇಳುವರಿ ಪಡಿಬೋದು, ಜೇಬು ತುಂಬ ದುಡ್ಡನ್ನು ಗಳಿಸ್ಬೋದು. ಮೆಣಸಿನ್ಕಾಯಿಯಲ್ಲಿ ಸಾಕಷ್ಟು ಹಲವಾರು ವಿಧದ ಕೀಟಗಳ ಬಾಧೆ ಇದೆ. ಈ ಕೀಟಗಳ ಬಾಧೆ ಹೋಗಲಾಡಿಸ್ಬೇಕು, ಈ ಕೀಟಗಳ ಬಾಧೆಯನ್ನು ತಗ್ಗಿಸಬೇಕು ಅಂತೇಳಿ ಪ್ರಪಂಚದಲ್ಲೇ ಮೊಟ್ಟ ಮೊದಲ ಬಾರಿಗೆ ಕಂಡುಹಿಡ್ತಕ್ಕಂಥ ರಾಶಿನ್ ಬನ್ ಇದು ಎಂಥ ಕೀಟಗಳನ್ನು ಹೊಡೆದು ಓಡಿಸೋ ತಾಕತ್ತು ಇದರಲ್ಲಿದೆ. ಮೊದಲು ಹೇಗಿತ್ತು ಅಂತಂದರೆ ಒಂದೊಂದು ಕೀಟಗಳಿಗೆ ಒಂದೊಂದು ಔಷಧಿಯನ್ನು ಕಂಡುಹಿಡಿದಿದ್ರು. ಈಗ ಹಾಗಲ್ಲ, ಎಲ್ಲ ಕೀಟಗಳಿಗೂ ಒಂದೇ ರಾಮಬಾಣ ರಾಶಿನ್ ಬನ್. ಇದನ್ನು ಉಪಯೋಗಿಸೋದ್ರಿಂದ ಒಳ್ಳೆಯ ಆದಾಯ ಬರುತ್ತೆ, ಒಳ್ಳೆಯ ಇಳುವರಿ ಬರುತ್ತೆ. ಎಲ್ಲ ಕೀಟಗಳಿಗೂ ಇದು ಒಂದೇ ಔಷಧಿ. ಇದರಿಂದ ಏನಾಗುತ್ತೆ ಅಂತಂದರೆ ಸಮಯ ಉಳಿತಾಯ ಆಗುತ್ತೆ, ಲಾಭ ಹೆಚ್ಚಿಗೆ ಆಗುತ್ತೆ. ಇದರಿಂದ ರೈತರು ಉತ್ತಮ ಮಟ್ಟಕ್ಕೆ ಹೋಗ್ತಾರೆ. ಮೆಣಸಿನ್ಕಾಯಿ ಬೆಳೆಯಲ್ಲಿ ಹಲವಾರು ಕೀಟಗಳ ಬಾಧೆ ಬರುತ್ತೆ. ಅದು ಯಾವ ಸಮಯದಲ್ಲಿ ಬರುತ್ತೆ ಅಂದರೆ ಹೂ ಬಿಡುವ ಸಮಯದಲ್ಲಿ ತುಂಬ ಕೀಟಗಳ ಬಾಧೆ ಬರುತ್ತೆ. ಯಾವ ಕೀಟಗಳು? ಎಲೆ ಕೊರ್ಕ, ಎಲೆ ಜಿಗಿ, ಆಮೇಲೆ ಕಾಂಡ ಕೊರ್ಕ, ಕಾಯಿ ಕೊರ್ಕ, ಈ ಥರ ವಿಧ ವಿಧವಾದ ಕೀಟಗಳು ಬಾಧೆ ಕೊಡುತ್ತವೆ. ಈ ಒಂದು ಔಷಧಿಯನ್ನು ಹೊಡೆಯೋದ್ರಿಂದ ಎಲ್ಲ ಕೀಟಗಳು ಸತ್ತು ಹೋಗುತ್ತವೆ. ಇದರಿಂದ ಒಳ್ಳೆಯ ಲಾಭ ಆಗುತ್ತದೆ. ಈ ರಾಶಿನ್ ಬನ್ನನ್ನು ಯಾವಾಗ ಹೊಡಿತಾರೆ ಅಂದರೆ ಈ ಥರ ಹೂ ಬಿಡುವ ಸಮಯದಲ್ಲಿ ಹೊಡಿತಾರೆ. ಈ ಥರ ಹೂ ಬಿಡುವ ಸಮಯದಲ್ಲಿ ಯಾಕೆ ಹೊಡಿಬೇಕು ಅಂತಂತಂದರೆ ಜಿಗಿ ಹುಳ, ಕಾಂಡ ಕೊರಕ, ಎಲೆ ಕೊರಕ, ಈ ಥರ ಹಲವಾರು ರೀತಿಯ ಹುಳುಗಳು ಬರುತ್ತವೆ. ಈ ಎಲ್ಲ ಹುಳುಗಳಿಗೆ ಒಂದೇ ರಾಮಬಾಣ ಅಂತಂದ್ರೆ ರಾಶಿನ್ ಬನ್. ಇದು ಒಂದು ಸಲ ಸ್ಪ್ರೇ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಸಮಯ ಉಳಿಯುತ್ತೆ ರೈತರಿಗೆ, ಆಮೇಲೆ ದುಡ್ಡು ಉಳಿಯುತ್ತೆ, ಇದರಿಂದ ಹೆಚ್ಚಿನ ಆದಾಯ ಬರುತ್ತೆ, ರೈತರು ಆಟೋಮೆಟಿಕ್ಲಿ ಉದ್ಧಾರ ಆಗ್ತಾರೆ. ರಾಶಿನ್ ಬನ್ ಸ್ಪ್ರೇ ಮಾಡೋದ್ರಿಂದ ಹುಳುಗಳ ಮೇಲೆ ಈ ರಾಶಿನ್ ಬನ್ ಔಷಧಿ ಅದಕ್ಕೆ ತಾಗಿ ಅದು ತಿಂತಕ್ಕಂಥ ಆಹಾರ ಅಂದರೆ ಎಲೆ, ಕಾಂಡ ಮತ್ತು ಕಾಯಿಯನ್ನು ತಿನ್ನೋದ್ರಿಂದ ಈ ಔಷಧಿ ಅದ್ರ ಮೇಲೆ ಇಗೋದ್ರಿಂದ ಅದರ ಹೊಟ್ಟೆ ಒಳಗಡೆ ಈ ಔಷಧಿ ಹೋಗಿ ಅದಕ್ಕೆ ಸ್ಟ್ರೋಕ್ ಆಗಿ ಎರಡು ದಿನದಲ್ಲಿ ಆ ಹುಳು ಸತ್ತು. ಈ ಔಷಧಿಯನ್ನು ಸ್ಪ್ರೇ ಮಾಡಿದ ಆರು ಗಂಟೆಗಳ ನಂತರ ಮಳೆ ಬಂದರೂ ಇದು ಹರಿದು ಹೋಗೋದಿಲ್ಲ, ಗಿಡಕ್ಕೆ ಯಾವುದೇ ಥರ ಹಾನಿ ಆಗಲ್ಲ, ಅದರ ಔಷಧಿ ಪವರ್ ಕೂಡ ಕಮ್ಮಿ ಆಗೋದಿಲ್ಲ. ರೈತರಿಗೆ ಕಟ್ಟ ಕಡೆಯಾಗಿ ಒಂದು ಪ್ರಶ್ನೆ ಬರುತ್ತೆ, ಏನು ಇದನ್ನು ಬಳಸೋ ವಿಧಾನ ಹೇಗೆ? Simple, very very simple. ಒಂದು ಎಕರೆಗೆ ಇದು ನಾನ್ನೂರು ಎಮ್ ಎಲ್ ಒಂದು ಬಾಟ್ಲು ಬರುತ್ತೆ. ಇದನ್ನು ಒಂದು ಎಕರೆಗೆ ಡ್ರಮ್ಮಲ್ಲಿ ಮಿಕ್ಸ್ ಮಾಡಿಕೊಂಡು ನೀವು ಸ್ಪ್ರೇ ಮಾಡಿಬಿಟ್ರೆ ಮುಗಿದೋಯ್ತು. ಇದು ಸ್ಪ್ರೇ ಮಾಡೋಕ್ಕೂ ಮುಂಚೆ ಇದನ್ನು ಚೆನ್ನಾಗಿ ಶೇಕ್ ಮಾಡಿ, ಇದನ್ನು ವಾಟರ್ ಜೊತೆಗೆ ಮಿಕ್ಸ್ ಮಾಡಿ ಕ್ಲೀನಾಗಿ ಎಲೆಯ ಕೆಳಗೆ ಭಾಗ, ಎಲೆಯ ಮೇಲ್ಭಾಗ ಮತ್ತು ಇದು ಹೆಚ್ಚಾಗಿ ಹೂವು ಬಿಡ್ತಕ್ಕಂಥ ಸಮಯದಲ್ಲಿ ಕೀಟ ಬಾಧೆ ಹೆಚ್ಚಿಗೆ ಆಗುತ್ತೆ. ಈ ಸಮಯದಲ್ಲಿ ಇದನ್ನು ಚೆನ್ನಾಗಿ ಯೂಸ್ ಮಾಡೋದ್ರಿಂದ ಎಲ್ಲ ಥರದ ಹೋಗ್ಬಿಡುತ್ತೆ. ಈ ರಾಶಿನ್ ಬನ್ ಹೋದ ವರ್ಷನೇ ಪ್ರಾಡಕ್ಟು ಲಾಂಚ್ ಆಗಿದೆ. ಇದು ರೈತರೆಲ್ಲ ಉಪಯೋಗ ಮಾಡ್ಕೊಂಡ್ಮೇಲೆ ಇದರ ಇಳುವರಿ ಪಡೆದ ಮೇಲೆ ಒಬ್ಬರ ಬಾಯಿಂದ ಇನ್ನೊಬ್ಬರ ಬಾಯಿಗೆ ಹೋಗಿ ಇದರ ಮಾರ್ಕೆಟಿಂಗ್ ಹೆಚ್ಚಾಗಿದೆ. ಎಲ್ರಿಗೂ ಇದರ ಬಗ್ಗೆ ಗೊತ್ತಾಗಿದೆ ರೈತರಿಗೆ. ಈ ವರ್ಷ ಇದನ್ನು ತುಂಬ ಯೂಸ್ ಮಾಡಿದ್ದಾರೆ, ಒಳ್ಳೆ ಇಳುವರಿನೂ ಪಡೆದಿದ್ದಾರೆ. ರಾಶಿನ್ ಬನ್ ಬಗ್ಗೆ ಯಾರಿಗೆ ಮಾಹಿತಿ ಬೇಕು, ನಿಮ್ಮಲ್ಲಿ ಹತ್ತಿರ ಇರ್ತಕ್ಕಂಥ ರಿಟೇಲ್ ಔಟ್ಲೆಟ್ಗಳಿಗೆ ಹೋಗಿ ಇದರ ಬಗ್ಗೆ ಮಾಹಿತಿ ಪಡ್ಕೊಂಡು ಒಳ್ಳೆ ಇಳುವರಿಯನ್ನು ಎಲ್ಲರೂ ಪಡ್ಕೊಳ್ಳಿ. ರಾಶಿನ್ ಬನ್ ಯೂಸ್ ಮಾಡಿದ ಮೇಲೆ ಗಿಡ ನೋಡಿ ಎಷ್ಟು ಸೊಗಸಾಗಿ ಬೆಳೆದಿದೆ. ಇವು ನೋಡಿ ಹೂ ಕಟ್ಟಿದೆ, ಹೂ ಎಷ್ಟು ಚೆನ್ನಾಗಿ ಬಂದಿದೆ. ಇದರಲ್ಲಿ ನೋಡಿ ಒಂದೇ ಒಂದು ಕೀಟ ಕೂಡ ಕಾಣ್ತಾ ಇಲ್ಲ ನಿಮಗೆ. ಹಚ್ಚ ಹಸಿರಾಗಿ ಇಡೀ ಪ್ಲಾಟ್, ಎಂಟು ಎಕರೆ ಪ್ಲಾಟು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಕಮ್ಮಿ ಸಮಯ, ಕಮ್ಮಿ ಖರ್ಚಲ್ಲಿ ಒಳ್ಳೆ ಇಳುವರಿನ ನೀವು ಪಡಿಬೋದು. ಅಂಥ ಒಳ್ಳೆಯ ಪ್ರಾಡಕ್ಟ್ ಇದಾಗಿದೆ.
ಈ ರಾಶಿನ್ ಬನ್ ಅಂತಕ್ಕಂಥ ಒಂದು ಕೀಟನಾಶಕವನ್ನು ನಾನು ಈ ನಮ್ಮ ಮೆಣಸಿನಕಾಯಿ ಬೆಳೆಯಲ್ಲಿ ನಲವತ್ತೈದು ದಿನ ನಂತರ, ಅಂದರೆ ಹೂ ಬಿಡುವಂತಹ ಸಮಯದಲ್ಲಿ ನಾನು ಸ್ಪ್ರೇ ಮಾಡಿದ್ದೀನಿ. ನಮಗೀಗ ಕೀಟಗಳ ಬಾಧೆ ಎಲ್ಲ ಕಡಿಮೆ ಆಗಿದೆ. ನೀವು ನೋಡ್ತಾ ಇರ್ಬೋದು, ಎಲ್ಲ ಹಚ್ಚ ಹಸಿರಾಗಿದೆ. ಭಾಳ ಚೆನ್ನಾಗಿ ಕೆಲಸ ಮಾಡೋದ್ರಿಂದ, ಚೆನ್ನಾಗಿ ಕೆಲಸ ಮಾಡೋದ್ರಿಂದ ಏನಾಗುತ್ತಲ್ಲ, ಕಾಪ್ ಸೆಟ್ಟಿಂಗ್ ಚೆನ್ನಾಗಾಗಿ ನಮಗೆ ಇಳುವರಿ ಜಾಸ್ತಿ ಆಗೋಂಥ ಸಾಧ್ಯತೆ ಇದೆ. ಇಳುವರಿ ಜಾಸ್ತಿ ಆದಮೇಲೆ ಆಟೋಮಕ ಆಟೋಮೆಟಿಕ್ಕಾಗಿ ಆದಾಯವೂ ಜಾಸ್ತಿ ಆಗುತ್ತೆ. ಆದಾಯ ಜಾಸ್ತಿ ಆದರೆ ನಮಗೂ ಮುಂದಿನ ದಿನಗಳಲ್ಲಿ ನಮಗೆ ಇನ್ನೂ ಇನ್ನೂ ಹೆಚ್ಚು ಚೆನ್ನಾಗಿ ಜಾಸ್ತಿ ಹೊಲ ಮಾಡ್ಬೋದು, ಇನ್ನೂ ಚೆನ್ನಾಗಿ ಬೆಳೆ ಬೆಳಿಬೋದು ಅಂತ ಅನ್ನಿಸ್ತಾಯಿದೆ. ಭಾಳ ಚೆನ್ನಾಗಿದೆ. ಹಲವಾರು ವರ್ಷಗಳಿಂದ ಮೆಣಸಿನ್ಕಾಯಿ ಬೆಳೆಯನ್ನು ಬೆಳೀತಾ ಇದ್ದೀವಿ. ನಮ್ಮದು ಇದು ಎಂಟು ಎಕರೆ ಇದೆ ಮೆಣಸಿನ್ಕಾಯಿ ಬೆಳೆ. ನಾವು ಪ್ರತಿ ವರ್ಷವೂ ಭಾಳಷ್ಟು ಕೀಟಗಳಿಗೆ ಔಷಧಿಯನ್ನು ಸ್ಪ್ರೇ ಮಾಡ್ತಾಯಿದ್ವಿ. ಈ ನಾವು ಎಲ್ಲ ಅದಕ್ಕೂ ಈ ರಾಶಿನ್ ಬಣ್ಣ ಅಂತಕ್ಕಂಥ ಒಂದು ಔಷಧಿ ಸ್ಪ್ರೇ ಮಾಡಿದ್ವಿ. ಭಾಳ ಚೆನ್ನಾಗಿ ಕೆಲಸ ಮಾಡಿದೆ. ಮುಂಚೆ ಎಲ್ಲ ಒಂದೊಂದು ಕೀಟಕ್ಕೂ ಒಂದೊಂದು ಥರ ಔಷಧಿ ಸ್ಪ್ರೇ ಮಾಡಬೇಕಾಗಿತ್ತು, ಭಾಳ ಸಮಯ ವ್ಯರ್ಥ ಆಗ್ತಾಯಿತ್ತು. ಈಗ ನಾವು ಎಲ್ಲ ಕೀಟಗಳಿಗೂ ಒಂದೇ ಔಷಧಿ ಸ್ಪ್ರೇ ಮಾಡ್ತಾಯಿದ್ವಿ. ಭಾಳ ಚೆನ್ನಾಗಿ ಕೆಲಸ ಮಾಡಿದೆ. ಇದು ಒಂದು ಎಕರೆಗೆ ನಾಲ್ಕುನೂರು ಎಮ್ ಎಲ್ ಸ್ಪ್ರೇ ಮಾಡಿದ್ದೀವಿ. ಭಾಳ ಚೆನ್ನಾಗಿ ಕೆಲಸ ಮಾಡಿದೆ. ಎಲ್ಲ ಹುಳುಗಳೆಲ್ಲ ಕ್ಲೀನಾಗಿ ಸತ್ತು ಹೋಗಿದ್ದಾವೆ. ಭಾಳ ಬೇಗನೆ ರಿಸಲ್ಟ್ ನೋಡಿದ್ದೀವಿ. ರಾಶಿನ್ ಬನ್ ಯೂಸ್ ಮಾಡೋದ್ರಿಂದ ಕೀಟಗಳ ಬಾಧೆ ಕಡಿಮೆ ಆಗಿದೆ.
ಇಳುವರಿನೂ ಜಾಸ್ತಿ ಆಗಿದೆ. ಇಳುವರಿ ಜಾಸ್ತಿ ಆಗಿರೋದ್ರಿಂದ ನಮಗೆ ಆದಾಯವೂ ಜಾಸ್ತಿ ಆಗುತ್ತೆ. ಆದಾಯ ಜಾಸ್ತಿ ಆಗಿರೋದ್ರಿಂದ ನಾವು ರೈತರೆಲ್ಲ ನಾವು ನೆಮ್ಮದಿಯಾಗಿರ್ಬೋದು. ಮುಂಚೆ ಎಲ್ಲ ಏನಾಗ್ತಾಯಿತ್ತು ಅಂದರೆ ಪ್ರತಿಯೊಂದೊಂದು ಒಂದೊಂದು ಹುಳಕ್ಕೂ ಬೇರೆ ಬೇರೆ ಥರ ಅಂತ ಅವಶ್ಯಕತೆ ಔಷಧಿ ಹೊಡಿಬೇಕಾಗ್ತಾಯಿತ್ತು. ನಾವು ಪ್ರತಿಯೊಂದಕ್ಕೂ ಬಳ್ಳಾರಿಗೆ ಆ ಥರ ಹೊರಗಡೆ ನಾವು ಹೋಗಿ ತರೋದ್ರಿಂದ ಭಾಳ ಸಮಯ ವ್ಯರ್ಥ ಆಗ್ತಾಯಿತ್ತು. ಈಗ ಏನಾಗಿದೆ, ಇದು ಯೂಸ್ ಮಾಡೋದ್ರಿಂದ ನಮ್ಗೆ ಎಲ್ಲ ರೀತಿಯ ಬಾಧೆ, ಕೀಡೆ ನುಸಿ ಹುಳ ಆಗಿರ್ಬೋದು, ತ್ರಿಪ್ಸು, ಮೈಟ್ಸು ಎಲ್ಲ ರೀತಿಯ ಹುಳುಗಳಿಗೆ ಇದೊಂದೇ ಚೆನ್ನಾಗಿ ಕೆಲಸ ಮಾಡೋದ್ರಿಂದ ಸಮಯವೂ ಉಳಿತಾಯ ಆಗುತ್ತೆ ಹಾಗೂ ನಮಗೆ ಲಾಭವೂ ಜಾಸ್ತಿ ಆಗುತ್ತೆ. ಈ ರಾಶಿನ್ ಬನ್ನನ್ನು ನಾವು ಹಲವಾರು ಪ್ರಾಡಕ್ಟ್ಗಳಿಗೆ, ಹಲವಾರು ಬೆಳೆಗಳಿಗೆ ಯೂಸ್ ಮಾಡ್ಬೋದು. ನಾನೀಗ ಸದ್ಯ ಮೆಣಸಿನ್ಕಾಯಿಗೆ ಯೂಸ್ ಮಾಡಿದ್ದೀನಿ. ನಾವು ಅದು ಬಿಟ್ಟು ಮತ್ತೆ ಬೇರೆ ಟೊಮೊಟೊ, ಬದನೆಕಾಯಿ, ಇನ್ನು ಬೇರೆ ತರಕಾರಿ ಬೆಳೆಗಳಿಗೆ ಯೂಸ್ ಮಾಡ್ಬೋದು. ಈ ರಾಶಿನ್ ಬನ್ ಅಂತಕ್ಕಂಥ ಒಂದು ಕೀಟನಾಶಕವನ್ನು ನಮಗೆ ಇಲ್ಲಿ ಏನು ಎಷ್ಟು ಪ್ರಮಾಣದಲ್ಲಿ, ಒಂದು ಎಕರೆಗೆ ಎಷ್ಟು ಪ್ರಮಾಣದಲ್ಲಿ ಅಂತ ಹೇಳಿರ್ತಾರೋ ಕಂಪ್ನಿ ಕಡೆಯಿಂದ ಅಷ್ಟು ಪ್ರಮಾಣದಲ್ಲಿ ಮಾತ್ರ ಯೂಸ್ ಮಾಡೋದ್ರಿಂದ ಒಳ್ಳೆಯ ರಿಸಲ್ಟನ್ನು ಕಾಣ್ಬೋದು. ನಾವು ಒಂದು ಎಕರೆಗೆ ನಾಲ್ಕುನೂರು ಎಮ್ ಎಲ್ ಅಂತ ಹೇಳಿದರೆ ಅದಕ್ಕಿಂತ ಜಾಸ್ತಿ ಯೂಸ್ ಮಾಡೋದ್ರಿಂದ ಏನಿದೆಯಲ್ಲ ವಾತಾವರಣಕ್ಕೆ ಹಾನಿ ಆಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಾವು ಅವ್ರು ಎಷ್ಟು ಕಂಪ್ನಿ ಕಡೆಯಿಂದ ನಮಗೆ ಎಷ್ಟು ರೆಕಮೆಂಡ್ ಇರುತ್ತೆ ಅಷ್ಟು ಮಾತ್ರ ಪ್ರಾಡಕ್ಟ್ ಮಾಡೋದು, ಅದನ್ನು ನಾವು ಸ್ಪ್ರೇ ಮಾಡೋದ್ರಿಂದ ಉತ್ತಮ ರೀತಿಯಾದಂಥ ಸಹ ರಿಸಲ್ಟ್ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಮಾರ್ಕೆಟಿಗೆ ತೊಗೊಂಡು ಹೋದಂಥ ಮೆಣಸಿನಕಾಯಿಗಳಲ್ಲಿ ಕೀಟಗಳ ಬಾಧೆ ಕಂಡಾಗ ಅದನ್ನು ಇಳುವರಿಗೆ ನಮಗೆ ಏನು ರೇಟ್ ಆಗಿರ್ಬೋದು ಎಲ್ಲ ಕಡಿಮೆ ಆಗುವಂಥ ಸಾಧ್ಯತೆ ಇರುತ್ತೆ. ನಾವು ಸ್ಪ್ರೇ ಮಾಡಿ ಈ ಥರ ಔಷಧಿಯನ್ನು ರಿಸಲ್ಟ್ ಬಂದ ಮೇಲೆ ತೊಗೊಂಡೋಗಿ ಮಾರಿದ್ರೆ ಅದನ್ನು ರಿಸಲ್ಟ್ ಚೆನ್ನಾಗಿರುತ್ತೆ, ನಮಗೆ ಒಳ್ಳೆಯ ರೀತಿಯಾದಂಥ ಆದಾಯನೇ ತೊಗೋಬೋದು.